ಅಂಜನ ವೃಶ್ಚಿಕ ರಾಶಿಯ ಫೆಬ್ರವರಿ ತಿಂಗಳ ಒಂದು ಭವಿಷ್ಯ ಏನಿದೆ ಎರಡು ಸಾವಿರದ ಇಪ್ಪತ್ತೈದು ಎಂಬ ಎಂಬುದರ ಫಲಾನುಫಲಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೆ ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ನಿಮಗೆ ನೀವೇನೇ ಒಂದು ಸಂಕಷ್ಟದಲ್ಲಿದ್ದರೂ, ಏನೇ ಒಂದು ತೊಂದರೆಯಲ್ಲಿದ್ದರೂ ಕೂಡ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿದರೆ ನಿಮಗೆ ಶುಭವಾಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ನೋಡಿ, ನಿರಂತರವಾದಂಥ ಯಶಸ್ಸು ಹಾಗೂ ಈ ಮೂರು ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ, ಅದು ಯಾವ ರೀತಿಯಲ್ಲಿ ಫಲಗಳಿದೆ, ಏನೇನು ಫಲಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನು ಪೂರ್ತಿನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ಓಕೆನಾ? ಯಾವುದಲ್ಲೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೋಡಿ. ನೋಡಿ, ವೃಶ್ಚಿಕ ರಾಶಿಯವರು ಯಾವತ್ತಿಗೂ ಕೂಡ ಅಷ್ಟೇ, ನೀವು ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಸು ಸ್ಥಿರವಾಗಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿಯನ್ನು ನಂಬಿದ್ರೆ, ಒಬ್ಬ ವ್ಯಕ್ತಿಯನ್ನು ಕರೆಕ್ಟಾಗಿ ನೀವು ನಂಬಿದ್ರೆ ಅವರಿಗೆ ಜೀವ ಕೊಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಮತ್ತು ಭರವಸೆಯಿಂದ ನೀವು ಜೀವನದಲ್ಲಿ ಮುಂದೆಯಾಗಿ ನಡೆಯುವಂಥ ವ್ಯಕ್ತಿ. ಯಾವತ್ತಿ ಯಾವತ್ತಿಗೂ ಕೂಡ ಈ ತಿಂಗಳಿನಲ್ಲಿ ನೀವು ಒಂಟಿ ಒಂಟಿಯಾಗಿ ಜೀವನದಲ್ಲಿ ಹೋರಾಡುವಂತಹ ಶಕ್ತಿ ಆ ಭಗವಂತ ನಿಮಗೆ ಕೊಟ್ಟಿರ್ತಾನೆ. ಮತ್ತು ಕೆಲಸದಲ್ಲಿ ಸಾಕಷ್ಟು ಶ್ರಮವನ್ನು ಪಟ್ಟು, ತುಂಬ ಕಷ್ಟವನ್ನು ಪಟ್ಟು ಗೆಲುವನ್ನು ಕಾಣುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಈ ತಿಂಗಳಿನಲ್ಲಿ. ಮತ್ತು ಸ್ವಲ್ಪ ಇನ್ನೊಂದೇನಪ್ಪ, ಏನು ವಿಶೇಷವಾಗಿ ನೀವು ವೃಶ್ಚಿಕ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಹೇಳಿದ್ದೆ. ಮೂರು ವಿಷಯದಲ್ಲಿ ಎಚ್ಚರಿಕೆ ಇರಬೇಕು ಅಂತ ಹೇಳಿದೆ. ಮೊದಲನೇ ಎಚ್ಚರಿಕೆ ಏನಪ್ಪ ಅಂತ ಹೇಳಿದ್ರೆ, ಒಬ್ಬರು ಜಗಳ ಆಡಬೇಕಾದ್ರೆ ನೀವು ಮಧ್ಯ ಹೋಗಬೇಡಿ, ಓಕೆನಾ? ನೀವೇನಾದರೂ ಮಧ್ಯ ಹೋದರೆ ಅದೇ ಸಂಕಷ್ಟಗಳು, ನೀವು ಯಾರನ್ನ ಬಿಡಿಸ್ಕೊಳಕ್ಕೆ ಹೋಗ್ತಿರಲ್ಲ ಅವನಿಗಿರ್ತಕ್ಕಂಥ ಒಂದು ಸಂಕಷ್ಟ ನಿಮಗೆ ಬರುವಂತಹ ಸಾಧ್ಯತೆ ಇದೆ. ಅದೊಂದು ಹಣದಲ್ಲಾಗಿರಬಹುದು, ಒಂದು ಕೆಲಸದಲ್ಲಾಗಿರ್ಬೋದು, ಯಾವುದೇ ಆಗಿರ್ಬೋದು. ಹಾಗಾಗಿ ನೀವು ಆ ಜಗಳ ಆಡೋ ಮಧ್ಯೆ ಹೋಗಕ್ಕೆ ಹೋಗಬೇಡಿ. ಇನ್ನೂ ಎರಡು ಪಾಯಿಂಟ್ಸ್ಗಳನ್ನ ಹೇಳ್ತೀನಿ ಆ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು. ನೋಡಿ, ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂಥ ಯಶಸ್ಸು, ನಿರಂತರವಾದಂಥ ಯಶಸ್ಸನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮ್ಮ ಕೆಲಸ ಕಾರ್ಯದಲ್ಲಿ ಮತ್ತು ಯಾವುದೇ ದ್ವೇಷವನ್ನು ಇಲ್ಲದೆ, ಯಾರನ್ನು ದ್ವೇಷವನ್ನು ಮಾಡಿಕೊಳ್ಳದೆ ಎಲ್ಲರ ಕೆಲಸವನ್ನು ಕೂಡ ಒಂದು ಜವಾಬ್ದಾರಿಯುತವಾಗಿ ನೀವು ಕೆಲಸವನ್ನು ನಡೆಸಿಕೊಂಡು ಹೋಗುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆ ಒಂದು ಜವಾಬ್ದಾರಿ ಮತ್ತು ಉತ್ತಮ ನಾಯಕತ್ವದ ಒಂದು ಜವಾಬ್ದಾರಿ ನಿಮಗೆ ಬರುತ್ತೆ ಕೆಲಸದಲ್ಲಿ. ಸ್ವಲ್ಪ ಕೆಲಸದಲ್ಲಿ ಈ ತಿಂಗಳಲ್ಲಿ ಸ್ವಲ್ಪ ಪ್ರಮೋಷನ್ಸ್ಗಳು ಸಿಗುವಂಥ ಸಾಧ್ಯತೆ ಇದೆ. ಅದು ಒಂದು ಸರ್ಕಾರಿ ವಲಯದಲ್ಲೇ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟಾರ್ನಲ್ಲೇ ಆಗಿರಬಹುದು. ಅಂಥವರಿಗೆ ವಿಶೇಷವಾಗಿ ನಿಮಗೆ ಲಾಭವನ್ನು ಕಾಣುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಆ ರೀತಿಯಾದಂಥ ಒಂದು ಶುಭ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ವಿಶೇಷವಾಗಿ ನೀವು ನಿಮ್ಮ ಕೆಲಸ ಸ್ಥಳದಲ್ಲಿ ಸಾಕಷ್ಟು ರೀತಿಯಾದಂಥ ಜಯವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಕೆಲಸದಲ್ಲಿ ಸಾಕಷ್ಟು ಯಶಸ್ಸು ಮತ್ತು ಕೆಲಸವನ್ನು ಬಹಳಷ್ಟು ಕಷ್ಟಪಟ್ಟು ತುಂಬ ಶ್ರಮವನ್ನು ವಹಿಸಿ ನಿಮ್ಮ ವ ನಿಮ್ಮ ಮಾಲೀಕರನ್ನು ನೀವು ಅವರ ಒಂದು ವಿಶ್ವಾಸ ಗಳಿಸಲಿಕ್ಕೆ ಅಂತಲೇ ನೀವು ಬಹಳಷ್ಟು ಕಷ್ಟವನ್ನು ಪಡ್ತೀರಾ. ಕಷ್ಟವನ್ನು ಪಟ್ಟು ಅದನ್ನು ನೀವು ಕೆಲಸವನ್ನು ಪೂರ್ಣವಾಗಿ ಮಾಡ್ತೀರಾ. ಭಾಳ ಕಷ್ಟಪಡ್ತೀರಾ ಈ ತಿಂಗಳಿನಲ್ಲಿ. ನೀವು ಭಾಳ ಕಷ್ಟಪಟ್ಟು ಆ ಕೆಲಸವನ್ನು ಪೂರ್ಣವಾಗಿ ಮಾಡು ಮಾಡಬೇಕು ಅಂತ ಕೂತ್ಕೊಂಡು ನೀವು ಮಾಡುವಂಥ ಸಾಧ್ಯತೆ ಇದೆ. ಆದರೆ ನಿಮ್ಮ ಸುತ್ತಲೂ ಕೂಡ ಕೆಲವು ಶತ್ರುಗಳ ಕಣ್ಣು ಹೆಚ್ಚಾಗಿ ಇರುತ್ತೆ. ಇವನು ಮುಂದೆ ಹೋಗ್ಬಿಡ್ತಾನಲ್ಲ, ಇವನಿಗೆ ಒಳ್ಳೆ ಪ್ರಮೋಷನ್ ಸಿಕ್ಬಿಡುತ್ತಲ್ಲ ಅಂತ ಹೇಳಿ ಸ್ವಲ್ಪ ಜನ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡೆದು ಪಡೆ ಹೊಟ್ಟೆ ಕಿಚ್ಚು ನಿಮ್ಮ ಮೇಲೆ ಬೀರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಅಂಥವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸದ ಮೇಲೆ, ನೀವು ಮಾಡುವಂತಹ ಕೆಲಸದಲ್ಲಿ ದೇವರನ್ನು ಕಾಣಿ, ಅದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ. ಓಕೆನಾ? ಇದು ನಿಮ್ಮ ವೃತ್ತಿಯ ಜೀವನದ ಬಗ್ಗೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಲಾಭ ಮತ್ತು ನಿಮ್ಮ ಒಂದು ಓದಿಗೆ ಏನು ಅಧ್ಯಯನವನ್ನು ಪ್ರಾರಂಭವನ್ನು ಮಾಡ್ತೀರಲ್ಲ, ಆ ಅಧ್ಯಯನಕ್ಕೆ ಒಂದು ಒಳ್ಳೆ ಸಮಯವನ್ನು ತೆಗೆದಿಟ್ಕೋತೀರಾ. ಫ್ರೆಂಡ್ ಯಾರೋ ಕರೆದ ಅಂತ ಹೇಳಿ ಹೋಗೋದಿಲ್ಲ. ಹಾಗಾಗಿ ಆ ಒಂದು ಮೈಂಡ್ಗೆ ಆ ಇದಕ್ಕೆ ಕರೆಕ್ಟಾಗಿ ಸೆಟ್ ಆಗಿಬಿಟ್ಟಿರ್ತೀರ ನೀವು ಇವತ್ತು ಈ ಒಂದು ತಿಂಗಳಿನಲ್ಲಿ. ಅದನ್ನು ಪೂರ್ಣವಾಗಿ ಮಾಡಲೇಬೇಕು, ಅದನ್ನು ಪೂ ಸಂಪೂರ್ಣವಾಗಿ ಮುಗಿಸ್ಲೇಬೇಕು ಅನ್ನುವಂಥ ಒಂದು ಒಂದು ಗುರಿಯನ್ನು ಇಟ್ಟುಕೊಂಡು ನೀವು ಆ ಒಂದು ಕಾರ್ಯವನ್ನು ಸಂಪೂರ್ಣವಾಗಿ ಮುಗಿಸು ಮುಗಿಸುವಂಥ ವ್ಯಕ್ತ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಭಾಳ ಒಂದು ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಓದುವಂಥ ಸಾಧ್ಯತೆ ಇದೆ. ಒಂದೊಳ್ಳೆ ಯೋಜನೆಯನ್ನು ರೂಪಿಸಿಕೊಂಡು ಓದುವಂಥ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಉದ್ಯಮದಲ್ಲಿ ನೋಡೋದಾದರೆ ವಿಶೇಷವಾಗಿ ನಿಮ್ಮ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ಅದರಲ್ಲೂ ಕೂಡ ವಿಶೇಷವಾಗಿ ಈ ಷೇರು ಮಾರುಕಟ್ಟೆಯಲ್ಲಿ ಸಂಬಂಧಪಟ್ಟಂಥ ವ್ಯವಹಾರವನ್ನು ಮಾಡುವವರಿಗೆ ವಿಶೇಷವಾದಂಥ ಅದೃಷ್ಟ ಫಲಗಳು ಕೂಡುವಂಥ ಸಾಧ್ಯತೆ ಇದೆ. ಏಕೆಂದರೆ ಷೇರು ಮಾರುಕಟ್ಟೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಅದೃಷ್ಟದ ಬಾಗಿಲು ಅಂತಲೇ ಹೇಳಿದ್ರು ಕೂಡ ತಪ್ಪಾದರೂ ಕೂಡ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಮತ್ತು ಈ ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗಂತೂ ತುಂಬ ಒಳ್ಳೆಯ ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಮಹಿಳೆಯರು ವಿಶೇಷವಾಗಿ ಅಲಂಕಾರಿ ಉದ್ಯಮಗಳನ್ನು ನಡೆಸ್ತಾ ಇರ್ತಾರೆ. ಅಂದರೆ ಈ ಬ್ಯೂಟಿ ಪಾರ್ಲರ್ಗೆ ಸಂಬಂಧ ಆಗಿರ್ಬೋದು ಅಥವಾ ಒಂದು ಅಲಂಕಾರಿ ವಸ್ತುಗಳ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥ ಮಹಿಳೆಯರಿಗೂ ಕೂಡ ಅಥವಾ ಪುರುಷರಿಗೂ ಕೂಡ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಅದರಲ್ಲಿ ಅಲಂಕಾರಿ ವ್ಯಾಪಾರಸ್ಥರಿಗೆ ವಿಶೇಷವಾದಂಥ ಲಾಭ ಮತ್ತು ವೈದ್ಯಕೀಯರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ತಾರಲ್ಲ, ಅಂಥ ಒಂದು ಉದ್ಯಮದಲ್ಲಿರ್ತಕ್ಕಂಥವರಿಗೆ ಹೆಚ್ಚು ಲಾಭವಿದೆ ಮತ್ತು ನಿರಂತರವಾದಂಥ ಯಶಸ್ಸನ್ನು ನೀವು ಪಾ ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇವಾಗ ಎರಡನೇ ಪಾಯಿಂಟ್ ನಾನು ಹೇಳ್ತೀನಿ, ಏನಂದರೆ ಮೂರು ವಿಷಯದಲ್ಲಿ ಎಚ್ಚರ. ಒಂದು ಪಾಯಿಂಟ್ ಹೇಳಿದ್ದೀನಿ. ಎರಡನೇ ಪಾಯಿಂಟಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ವ್ಯಾಪಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅದು ಯಾವ ರೀತಿಯಲ್ಲಿ ಎಚ್ಚರಿಕೆ ಇರಬೇಕು ಅಂತ ಹೇಳಿದ್ರೆ, ನಿಮ್ಮ ಬಿಸ್ನೆಸ್ ಎಥಿಕ್ಸನ್ನು ಇನ್ನೊಬ್ಬರಿಗೆ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಅಥವಾ ನೀವೇನು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಾ, ಏನೇನು ಕೆಲಸಗಳನ್ನು ಮಾಡ್ತಾ ಇದ್ದೀರಾ ಅನ್ನೋದನ್ನು ನೀವು ನಿಮ್ಮ ಆತ್ಮೀಯ ಸ್ನೇಹಿತ ಆಗಿದ್ರೂ ಕೂಡ ಪರವಾಗಿಲ್ಲ, ಯಾರೇ ಆಗಿದ್ರೂ ಕೂಡ ಪರವಾಗಿಲ್ಲ, ಅದು ಇನ್ನೊಬ್ಬರ ಹತ್ರ ನೀವು ಹೇಳ್ಕೊಳ್ಳಿಕ್ಕೆ ಹೋಗಬಾರ್ದು. ಓಕೆನಾ? ಅದು ನೀವು ಹೇಳ್ಕೊಂಡ್ರೆ ನಿಮ್ಮ ವ್ಯಾಪಾರ ವಹಿವಾಟು ವಹಿವಾಟು ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂತಹ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ನಿಮ್ಮ ನಿಮ್ಮ ಇಷ್ಟು ದಿವಸ ನೀವು ಜೀವನದಲ್ಲಿ ನಿಮ್ಮ ಒಂದು ಬುದ್ಧಿ ಇನ್ನೊಬ್ರಿಗೆ ಲಾಭ ಆಗಿದೆ ಹೊರತು ನಿಮ್ಮ ಬುದ್ಧಿ ನಿಮಗೆ ಲಾಭ ಆಗಿಲ್ಲ. ಹಾಗಾಗಿ ನಿಮ್ಮ ಒಂದು ಸೀಕ್ರೆಟ್, ನಿಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಂತಹ ಸೀಕ್ರೆಟ್ನ ಯಾವತ್ತಿಗೂ ಯಾರ ಯಾರೊಟ್ಟಿಗೂ ಕೂಡ ಹಂಚಿಕೊಳ್ಳೋಕ್ಕೆ ಹೋಗಬೇಡಿ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಷಯದ ಬಗ್ಗೆ ನೋಡೋದಾದರೆ, ವಿಶೇಷವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೀರ. ಪತ್ನಿಯು ಕೂಡ ನಿಮ್ಮನ್ನು ಬಹಳಷ್ಟು ಪ್ರೀತಿಯಿಂದ ನೋಡ್ತಾರೆ, ಬಹಳಷ್ಟು ವಿಶ್ವಾಸದಿಂದ ನಿಮ್ಮೊಟ್ಟಿಗೆ ಚೆನ್ನಾಗಿರ್ತಾರೆ ಮತ್ತು ಯಾವತ್ತಿಗೂ ಕೂಡ ನೀವು ಸಂತೋಷದಿಂದ ಇರುತ್ತೀರಾ, ಒಳ್ಳೊಳ್ಳೆ ಹಾಸ್ಯಗಳನ್ನು ಮಾಡ್ತಾ ಇರ್ತೀರಾ. ಅದರಿಂದ ನಿಮ್ಮ ನಿಮ್ಮ ಮನಸ್ಸು, ನಿಮ್ಮ ಆಫೀಸ್ನಲ್ಲಿ ಏನೇ ಒಂದು ಕೆಲಸಗಳು, ಏನೇ ಒಂದು ಕಷ್ಟಗಳಿದ್ದರೂ ಕೂಡ ಪತ್ನಿಯಿಂದ ನಿಮಗೆ ಅವರ ಮುಖ ನೋಡಿದಾಗ ಅಥವಾ ಅವರೊಟ್ಟಿಗೆ ಮಾತನಾಡಿದಾಗ ಪತ್ನಿಯಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಒಂದು ಲಾಭವಾಗುತ್ತದೆ. ಹಣಕಾಸಿನ ವಿಷಯದಲ್ಲೂ ಲಾಭವಾಗುತ್ತೆ ಮತ್ತು ವ್ಯಾಪಾರದಲ್ಲೂ ಕೂಡ ಲಾಭವಾಗುವಂಥ ಸಾಧ್ಯತೆಯು ಕೂಡ ಇದೆ. ಇದು ನಿಮ್ಮ ವೈವಾಹಿಕ ಜೀವನದಲ್ಲಿ. ಆದರೆ ಇನ್ನೊಂದು ಮೂರನೇ ಎಚ್ಚರಿಕೆಯ ಒಂದು ಸಂದೇಶ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಬಂಧು ಮಿತ್ರರಿಗಾಗಿರ್ಬೋದು ಅಥವಾ ನಿಮ್ಮ ಪತ್ನಿಯ ರಿಲೇಷನ್ಶಿಪ್ ಅಲ್ಲಾಗಿರ್ಬೋದು, ನಿಮ್ಮ ಗಂಡನ ರಿಲೇಷನ್ಶಿಪ್ ಆಗಿರ್ಬೋದು, ಯಾರಿಗೂ ಕೂಡ ಸಹಾಯವನ್ನು ಮಾಡಲಿಬೇಡಿ. ಸಹಾಯವನ್ನು ಮಾಡಬೇಡಿ ಅಂದರೆ ಲೇವಾದೇವಿ ವ್ಯವಹಾರವನ್ನು ಮಾಡಬೇಡಿ. ಲೇವಾದೇವಿ ವ್ಯವಹಾರ ಅಂದರೆ ಸಾಲವನ್ನು ಕೊಡಬೇಡಿ. ಯಾಕೆಂದರೆ ಆ ಸಾಲ ನಿಮ್ಮ ಬ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗದವ್ರಿಗೆ ಯಾರಿಗೂ ಕೂಡ ನೀವು ಈ ತಿಂಗಳು ಸ್ವಲ್ಪ ಸಹಾಯ ಮಾಡೋದನ್ನು ಸ್ವಲ್ಪ ಹಿಂದೇಟಾಕುವುದು ಉತ್ತಮ. ಈ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ, ಯಾಕೆಂದರೆ ಆ ಹಣ ವಾಪಸ್ ಬರದೇ ಇರಬಹುದು ಅನ್ನುವಂಥ ಒಂದು ಸೂಚನೆ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ವೃಶ್ಚಿಕ ರಾಶಿಯವರು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ನೀವು ಇರಬೇಕು. ಹಣದ ವ್ಯವಹಾರವನ್ನು ಮಾಡಬೇಕಾದ್ರೆ ಒಂದು ಕರಾರನ್ನು ಸಹಿಯನ್ನು ಹಾಕಬೇಕಾದ್ರೂ ಕೂಡ ಅಷ್ಟೇ, ಆ ಕೈ ಕರಾರ ಸಹಿಯನ್ನು ಹಾಕಬೇಕು ಹಾಕಬೇಕಾದ್ರೂ ಕೂಡ ಅದನ್ನು ಸರಿಯಾಗಿ ನೋಡಿಕೊಂಡು ನೀವು ಮುಂದುವರಿಯೋದು ಉತ್ತಮ.
ಸಾಲವನ್ನು ಬಂಧು ಬಳಗದವರಿಗೆ, ಸ್ನೇಹಿತರಿಗೆ ಕೊಡಬಾರ್ದು. ಈ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಈ ಮೂರು ವಿಷಯದಲ್ಲಿ ಎಚ್ಚರಿಕೆ ನಾನು ಹೇಳ್ದಂಗೆ ಮೊದಲನೆಯದಾಗಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಪ್ರೇಮ ಜೀವನದಲ್ಲಿ ಯಾವುದೇ ತೊಂದರೆ ಇಲ್ಲ, ಭಾಳಷ್ಟು ರೀತಿಯಾದಂಥ ಲಾಭವಿದೆ. ಹಾಗಾಗಿ ಉತ್ತಮವಾದಂಥ ಜೀವನವಿದೆ, ಅದರ ಬಗ್ಗೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತದೆ, ಆರೋಗ್ಯದಲ್ಲಿ ಯಶಸ್ಸು, ಆಯುಷ್ಯ ಭಾಗ್ಯ, ಪತ್ನಿಯಿಂದ ಆಯುಷ್ಯ ಭಾಗ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಸ್ವಲ್ಪ ಅಧಿಕವಾದಂಥ ಉಷ್ಣ ಇರುತ್ತಷ್ಟೇ ನಿಮ್ಮ ದೇಹದಲ್ಲಿ. ಹಾಗಾಗಿ ಸ್ವಲ್ಪ ನರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿದ್ದರೆ ಸ್ವಲ್ಪ ಆದಷ್ಟು ಜಾಗ್ರತೆಯಿಂದ ಇರಿ. ಸ್ವಲ್ಪ ಬೆಂಕಿಯಿಂದ ತೊಂದರೆ ಅಂತ ಹೇಳ್ತಾ ಇದೆ, ಹಾಗಾಗಿ ಅಗ್ನಿಯಿಂದ ಸ್ವಲ್ಪ ದೂರ ಇರುವುದು ಒಳ್ಳೆಯದು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ನೀವು ನೀಲಿ ಬಣ್ಣದ ಒಂದು ಶರ್ಟನ್ನು ಹಾಕ್ಕೊಂಡು ಹೋದರೆ ಅಂದಿನ ಎಲ್ಲ ಕೆಲಸವೂ ಕೂಡ ಶುಭವನ್ನು ತಂದುಕೊಡುತ್ತದೆ. ಮತ್ತು ವಿಶೇಷವಾಗಿ ರವಿವಾರ, ಸೋಮವಾರ, ಮಂಗಳವಾರ, ಗುರುವಾರ ಈ ದಿನಗಳು ಬಹಳಷ್ಟು ಶುಭವನ್ನು ತಂದುಕೊಡುತ್ತದೆ. ಒಂದು, ಎರಡು, ಮೂರು ಈ ಸಂಖ್ಯೆಗಳು ಬಹಳಷ್ಟು ಅದೃಷ್ಟ. ಮತ್ತು ಈ ತಿಂಗಳಿನಲ್ಲಿ ನೀವು ದೇವರನ್ನು ಸುಬ್ರಹ್ಮಣ್ಯನ ಆರಾಧನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳೆಲ್ಲ ದೂರವಾಗಿ ಒಂದು ಒಳ್ಳೆಯ ಉತ್ತಮವಾದಂಥ ಜೀವನವೂ ಕೂಡ ನಿಮಗೆ ಸಿಗುತ್ತೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ವೃಶ್ಚಿಕ ರಾಶಿಯ ಫೆಬ್ರವರಿ ತಿಂಗಳ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.